ನಿಮ್ಮೆಲ್ಲರ ಧ್ವನಿಯಾಗಿ ನಾನು ಬಂದಿದ್ದೀನಿ. ಇದೇ ಸಮುದಾಯದ ನನ್ನ ಸಮುದಾಯದ ಹೆಣ್ಮಗಳು.
ಸರಿ ಮೇಡಮ್.
ಇಷ್ಟು ದಿವಸ ನಿಮ್ ಕಷ್ಟಗಳನ್ನ ಕೇಳಕ್ಕೆ ಯಾರು ಇರ್ಲಿಲ್ಲ ಪ್ರತಿನಿಧಿಗಳಾಗಿ. ಇವತ್ತು ನಾನು ಬಂದಿದ್ದೀನಿ, ನಿಮ್ ಕೆಲ್ಸಗಳು ಮಾಡೋವರೆಗೂ ನಾನು ಫಾಲೋ ಅಪ್ ಮಾಡ್ದಲ್ಲೇ ಬಿಡೋದಿಲ್ಲ.
ಮಾಡಿ ಮೇಡಮ್ ಅದು.
ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜಿ ಪಲ್ಲವಿ ಅವರು ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ರಾಂಪುರ ಬಡಾವಣೆಯಲ್ಲಿನ ಹಂದಿ ಜೋಗಿ ಹಾಗೂ ಜೇನುಕುರುಬ ಅಲೆಮಾರಿ ಕುಟುಂಬಗಳ ವಾಸಸ್ಥಳದ ವೀಕ್ಷಣೆ ಮಾಡಿ ಅಲ್ಲಿನ ಜನರಿಂದ ಅವರ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಭಾಗದಲ್ಲಿ ವಾಸಿಸುತ್ತಿರುವ ಕುಟುಂಬಗಳು ನಿವೇಶನವಿಲ್ಲದೆ ಇರುವ ವಿಷಯಗಳು ಜಿಲ್ಲಾ ಮಟ್ಟದ ಸಭೆಯಲ್ಲಿ ಪ್ರಸ್ತಾಪಗೊಂಡು ನಿಗಮಕ್ಕೆ ಬಂದಿದ್ದ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಿಸಿದ ಅಗತ್ಯ ಮಾಹಿತಿಗಳನ್ನು ನೀಡಿ ಎಂದು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ ನಿಗಮದ ಅಧ್ಯಕ್ಷರ ಪ್ರಶ್ನೆಗಳಿಗೆ ನಿಖರವಾದ ಮಾಹಿತಿಯನ್ನ ನೀಡಲಾಗದ ಅಧಿಕಾರಿಗಳು ನೋಡುತ್ತೇವೆ, ಮಾಡುತ್ತೇವೆ, ಪರಿಶೀಲಿಸುತ್ತೇವೆ ಎನ್ನುತ್ತಿದ್ದಂತೆ ಅಧ್ಯಕ್ಷರು ಇಂತಹ ಹಾರಿಕೆ ಉತ್ತರವನ್ನ ನೀಡುತ್ತೀರಾ? ಅಲೆಮಾರಿ ಸಮುದಾಯದವರು ನಿಮಗೆ ಮನುಷ್ಯರಂತೆ ಕಾಣುತ್ತಿಲ್ಲವೇ? ಯಾಕೆ ಈ ಕೆಲಸದ ಬಗ್ಗೆ ಅಗತ್ಯ ಕ್ರಮ ವಹಿಸದೆ ನಿರ್ಲಕ್ಷ್ಯ ಮಾಡಿದ್ದೀರಾ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಮುಂದಿನ ಆರು ತಿಂಗಳ ಒಳಗೆ ಈ ಭಾಗದಲ್ಲಿನ ಅಲೆಮಾರಿ ಕುಟುಂಬದವರು ವಾಸಿಸಲು ಜಾಗವನ್ನ ಗುರುತಿಸಿ ನಿವೇಶನಗಳನ್ನ ನೀಡಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ನಿಮ್ಮೆಲ್ಲರ ಧ್ವನಿಯಾಗಿ ನಾನು ಬಂದಿದ್ದೀನಿ. ಇದೇ ಸಮುದಾಯದ ನನ್ನ ಸಮುದಾಯದ ಹೆಣ್ಮಗಳು.
ಸರಿ ಮೇಡಮ್.
ಇಷ್ಟು ದಿವಸ ನಿಮ್ ಕಷ್ಟಗಳನ್ನ ಕೇಳಕ್ಕೆ ಯಾರು ಇರ್ಲಿಲ್ಲ ಪ್ರತಿನಿಧಿಗಳಾಗಿ. ಇವತ್ತು ನಾನು ಬಂದಿದ್ದೀನಿ, ನಿಮ್ ಕೆಲ್ಸಗಳು ಮಾಡೋವರೆಗೂ ನಾನು ಫಾಲೋ ಅಪ್ ಮಾಡ್ದಲ್ಲೇ ಬಿಡೋದಿಲ್ಲ.
ಮಾಡಿ ಮೇಡಮ್ ಅದು.
ಅಧಿಕಾರಿಗಳಿಗೆ, ಆಯ್ತಾ?
ನಮಸ್ಕಾರ.
ಅದೇ ಸಮಸ್ಯೆ ಇರೋದು ಅಂತ ಗೊತ್ತಲ್ವಾ? ಸಂಬಂಧಪಟ್ಟ ದಾಖಲಾತಿಗಳನ್ನ ತಗೋಬೇಕಾ?
ಹ್ಞೂ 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 ಸರ.
ಚೆಕ್ ಮಾಡಿ ತಾನೇ ಹೇಳ್ಬೇಕು ನೀವು. ಈಗ ಕೇಳಿದ್ರೆ ಏನ್ ಹೇಳ್ತಿದ್ದೀರಿ? ಗೌರ್ಮೆಂಟ್ ಜಾಗನೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಎಂಡೋರ್ಸ್ಮೆಂಟ್ ಕೊಡಿ ನನ್ಗೆ.
ಚೆಕ್ ಮಾಡಿಸ್ಕೊಡ್ತೀನಿ ಮೇಡಮ್.
ಮತ್ತೆ ಹೆಂಗ್ ಹೇಳಿದ್ರಿ ಇಲ್ಲ ಅಂತ? ಈಗ ನೋಡಿ ಚೆಕ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದೀರಿ.
ಯಾಕೆ ಗೌರ್ಮೆಂಟ್ ಜಾಗ ಭಾಳ ಕಡಿಮೆ ಇದೆ ಮೇಡಮ್.
ಯಾಕ್ರಿ ಆರ್ಕೆ ಉತ್ತರ ಕೊಡ್ತಾ ಇದ್ದೀರಾ ನೀವು?
ಆಯ್ತು,
ಕಡಿಮೆ ಇದೆಯೋ ಜಾಸ್ತಿ ಇದೆಯೋ ಕೇಳಿಲ್ಲ ನಾನು.
ಓಕೆ.
ಗೌರ್ಮೆಂಟ್ ಜಾಗ, ಸರ್ಕಾರಿ ಸ್ಥಳಗಳು ಇದೆಯೋ ಇಲ್ವೋ, ನನ್ನ ಅಲೆಮಾರಿ ಸಮುದಾಯಕ್ಕೆ ಗುರುತಿಸಿ ನೀವು ಆಯ್ಕೆ ಮಾಡ್ತಕ್ಕಂಥದ್ದು ನಿಮ್ ಜವಾಬ್ದಾರಿ ಅಲ್ವಾ?
ನಮ್ಮದು ಹೌದಾ?
ಜವಾಬ್ದಾರಿ ಹೌದಾ ಅಲ್ವಾ?
ಹೌದು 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 ಮೇಡಮ್.
ಮತ್ತೆ ಯಾಕೆ ಮಾಡಿಲ್ಲ ನೀವು? ಯಾಕೆ ಮಾಡಿಲ್ಲ ಹೇಳಿ? ಇದೆಲ್ಲ ಪೇಪರ್ಗೆ ಬೆಲೆ ಇಲ್ವಾ ಹಂಗಾರೆ? ಯಾರು ಮಾಡಿರೋದು ನಿಮ್ಗಿದು ಲೆಟರ್?
ಇವರು ಜಿಲ್ಲಾ D D L D D L Madam D D L madam D D L madam.
ಹಾ, ಇದಕ್ ಬೆಲೆ ಇಲ್ವಾ ಹಂಗಾರೆ? ಹೋಗ್ಲಿ, ಇವ್ರು ಯಾರು ಮನುಷ್ಯರ ತರ ಕಾಣ್ತಾ ಇಲ್ವಾ ನಿಮ್ಗೆ? ಎಪ್ಪತ್ತೆರಡರಲ್ಲಿ ಕೊಟ್ಟಿರೋ ಲೆಟರ್ ಇದು. ಇಪ್ಪತ್ತೆರಡರಲ್ಲಿ ಸಮುದಾಯದವರಿಗೆ ಜಾಗ ಇಲ್ಲ, ಬಹಳ ಕಡಿಮೆ ಇದೆ.
ಭಾಳ ಕಡಿಮೆ ಇದೆ ಮೇಡಮ್ ಇಲ್ಲಿ ಪ್ರಾಪರ್ಟಿ ಜಾಗ.
ಆ ಕಡಿಮೆದು ಪ್ರಯಾರಿಟಿ ಮೇಲೆ ಇವ್ರಿಗೆ ಕೊಡ್ಬೇಕಲ್ಲ ಫಸ್ಟ್.
ಹೌದು ಮೇಡಮ್. ಇಲ್ಲ ಮೇಡಮ್, ಅಂದ್ರೆ ಮೇಡಮ್ ಇಲ್ಲಿ ಗೌರ್ಮೆಂಟ್ ಜಾಗನ ಕಡಿಮೆ ಮೇಡಮ್. ಅದನ್ನು
ಎಂಡೋರ್ಸ್ಮೆಂಟ್ ಕೊಡ್ತೀರಾ ನನ್ಗೆ ಗೌರ್ಮೆಂಟ್ ಜಾಗ ಇಲ್ಲ ಅಂತ?
ನಾನು ಚೆಕ್ ಮಾಡಿಸಿ ಹೇಳ್ಕೊಡ್ತೀನಿ ಮೇಡಮ್, ಹೇಳ್ಕೊಡೋಣ ಮೇಡಮ್.
ನೀವೀಗ ಏನ್ ಹೇಳಿದ್ರಿ?
ಹೌದು,
ಚೆಕ್ ಮಾಡಿ ತಾನೇ ಹೇಳ್ಬೇಕು ನೀವು. ಈಗ ಕೇಳಿದ್ರೆ ಏನ್ ಹೇಳ್ತಿದ್ದೀರಿ? ಗೌರ್ಮೆಂಟ್ ಜಾಗನೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಎಂಡೋರ್ಸ್ಮೆಂಟ್ ಕೊಡಿ ನನ್ಗೆ.
ಚೆಕ್ ಮಾಡಿಸಿ ಕೊಡ್ತೀನಿ ಮೇಡಮ್.
ಮತ್ತೆ ಹೆಂಗ್ ಹೇಳಿದ್ರಿ ಇಲ್ಲ ಅಂತ? ಈಗ ನೋಡೋ ಚೆಕ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದೀರಿ.
ಅದೇ ಗೌರ್ಮೆಂಟ್ ಜಾಗ ಭಾಳ ಕಡಿಮೆ ಇದೆ ಮೇಡಮ್.
ಯಾಕ್ರಿ ಆರ್ಕೆ ಉತ್ತರ ಕೊಡ್ತಾ ಇದ್ದೀರಾ ನೀವು?
ಆಯ್ತು,
ಕಡಿಮೆ ಇದೆಯೋ ಜಾಸ್ತಿ ಇದೆಯೋ ಕೇಳಲಿಲ್ಲ ನಾನು.
ಓಕೆ.
ಗೌರ್ಮೆಂಟ್ ಜಾಗ, ಸರ್ಕಾರಿ ಸ್ಥಳಗಳಿದೆಯೋ ಇಲ್ವೋ, ನನ್ನ ಅಲೆಮಾರಿ ಸಮುದಾಯಕ್ಕೆ ಗುರುತಿಸಿ ನೀವು ಆಯ್ಕೆ ಮಾಡ್ತಕ್ಕಂಥದ್ದು ನಿಮ್ ಜವಾಬ್ದಾರಿ ಅಲ್ವಾ?
ನಮ್ಮದು ಹೌದು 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 ಮೇಡಮ್.
ಜವಾಬ್ದಾರಿ ಹೌದಾ ಅಲ್ವಾ? ಮತ್ತೆ ಯಾಕೆ ಮಾಡಿಲ್ಲ ನೀವು? ಯಾಕೆ ಮಾಡಿಲ್ಲ ಹೇಳಿ? ಇದೆಲ್ಲ ಪೇಪರ್ಗೆ ಬೆಲೆ ಇಲ್ವಾ ಹಂಗಾರೆ? ಯಾರು ಮಾಡಿರೋದು ನಿಮ್ಗಿದು ಲೆಟರ್?
ಇವರು ಜಿಲ್ಲಾ D D L D D L madam, D D L madam, D D L madam.
ಹಾ, ಇದಕ್ ಬೆಲೆ ಇಲ್ವಾ ಹಂಗಾರೆ? ಹೋಗ್ಲಿ, ಇವ್ರು ಯಾರು ಮನುಷ್ಯರ ತರ ಕಾಣ್ತಾ ಇಲ್ವಾ ನಿಮ್ಗೆ? ಎಪ್ಪತ್ತೆರಡರಲ್ಲಿ ಕೊಟ್ಟಿರೋ ಲೆಟರ್ ಇದು. ಇಪ್ಪತ್ತೆರಡರಲ್ಲಿ ಬರ್ತಾ ಇರ್ತೀರಾ, ಹೋಗ್ತಾ ಇರ್ತೀರಾ. ನಿಮ್ಮ ಅವಧಿನಲ್ಲಿ ಏನಾರು ಕನಿಷ್ಠ ಇಂಥ ಸಮುದಾಯಗಳಿಗೆ ಕೆಲಸ ಮಾಡ್ಬೇಕಲ್ವಾ? ಜಾಗನೇ ಇಲ್ಲ ಅಂತ ನನಗೆ ಆರ್ಕೆ ಉತ್ತರ ಕೊಡ್ತೀರಾ? ಎಂಡೋರ್ಸ್ಮೆಂಟ್ ಕೊಡ್ತೀರಾ ಅಂತ ಕೇಳಿದ್ರೆ ನಾನು ಚೆಕ್ ಮಾಡಿ ಹೇಳ್ತೀನಿ ಅಂತೀರಾ. ಇನ್ನು ಅವ್ರಿಗೆ ಯಾವ ರೀತಿ ಉತ್ತರ ಕೊಡ್ಬೋದು ನೀವೆಲ್ಲ?
ತರ್ಸ್ಕೊಳ್ರಿ ಫೈಲ್, ಆಯ್ತು ಇಮಿಡಿಯೇಟ್.
ಮೊದ್ಲು ತರ್ಸಿ, ಈಗ ತರ್ಸಿ.
ನಾಳದು ಡಿ ಸಿ ಮೀಟಿಂಗ್ ಇರ್ತದೆ, ಅಲ್ಲಿ ಇದೆಲ್ಲ ಪ್ರಶ್ನೆ ಆಗ್ತದೆ, ಸುಮ್ಮನೆ ಆನ್ಸರ್ಬಲ್ ಆಗ್ತೀರಾ.
ಇಲ್ಲ ಇಲ್ಲ ಇಲ್ಲ.
ಈ ಇಶ್ಯೂಸ್ ಎಲ್ಲ ಡಿ ಸಿ ಮೀಟಿಂಗ್ ನಲ್ಲಿ ನೀವೆಲ್ಲ ಇರ್ಬೇಕಾಗತ್ತೆ ಅವತ್ತು.
ಜಾಯಿಂಟ್ ಮೀಟಿಂಗ್ ಇದೆ ನಾಳೆ, ಗೊತ್ತಲ್ಲ ನಿಮ್ಗೆ, ಟಿವಿ ನೋಡಿದಿರಲ್ವಾ?
ಮೇಡಮ್ ಮೇಡಮ್ ಈಗ ನಾವು ಈಗ ಈಚೆ ಬಂದಿರೋದು ಇವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ನಾನು ಇವ್ರನ್ನ ಕೇಳ್ತಾ ಇಲ್ಲಪ್ಪ, ಇವ್ರನ್ನ ಪರ್ಸನಲ್ ಎಲ್ಲ ಕೇಳ್ತಾ ಇಲ್ಲ, ಇಲಾಖೆಯವ್ರನ್ನ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲ ಅಲ್ಲ,
ನೀವೇನ್ ಜನಪ್ರತಿನಿಧಿನಾ?
ಹೌದು.
ಹಾ, ಮತ್ತೆ ಅವ್ರನ್ನ ವಹಿಸ್ಕೊಂಡ್ ಮಾತಾಡ್ತಾ ಇದ್ದೀರಲ್ವಾ ನೀವು?
ನಾವೀಗ ಅಲ್ಲ ಅಲ್ಲ ವಹಿಸ್ಕೊಂಡಲ್ಲ ಹೇಳ್ತಿರೋದು ನಾನು, ಇರೋದ ಫ್ಯಾಕ್ಟ್ ಹೇಳ್ಬೇಕಲ್ಲ ನಾವು.
ಜನರ ಪರವಾಗಿ ನೀವು ಇರ್ಬೇಕಲ್ವಾ? ಹೇಳಿ ಹೇಳಿ, ಅವ್ರು ಯಾವಾಗಾರ ಬನ್ನಿ.
ಇಲ್ಲಿ ವಸತಿ ಏನಾಗಿದೆ ಗೊತ್ತಾ, ತುಂಬಾ ನಿವೇಶನ ರಹಿತ ಕುಟುಂಬಗಳು ಹಲವಾರವೆ ಇಲ್ಲಿ.
ಹ್ಮ್ ಹ್ಮ್
ನಾನು ಸದಸ್ಯನಾಗಿ ಬಂದು ಅದು ನಾಲ್ಕು ವರ್ಷ ಆಗಿದೆ. ಈಗ ಸಮಾಜ ಕಳೆ ಇದೇ ಕರ್ಪಳ್ಳಿ ಪಂಚಾಯತಿಯವರು, ಇದೇ ಇದೇ ವಾರ್ಡ್ ಇದೇ ವಾರ್ಡ್ ಸದಸ್ಯ.
ನೀವ್ ಯಾವ ಯಾವ ಗ್ರಾಮ ಪಂಚಾಯತಿ?
ಹಿಂಗಿರುವಾಗ ನಾವು ಹಲವಾರು ಬಾರಿ ಸಾಮಾನ್ಯ ಸಭೆಗಳಲ್ಲಿ ರೆಜುಲೇಷನ್ ಸಹ ಮಾಡಿಸಿದ್ವಿ. ನಿವೇಶನ ರಹಿತ ಕುಟುಂಬಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಕಂಪ್ಯೂಟರ್ ಫೀಡ್ ಮಾಡಿಸಿ ತುಂಬಾ ಜನ ಇದ್ದಾರೆ ನಿವೇಶನ ರಹಿತರು, ಆಮೇಲೆ ವಸತಿ ರಹಿತ ಕುಟುಂಬಗಳು ತುಂಬಾ ಹಲವು ಇದ್ದಾವೆ. ಅವೆಲ್ಲ ಕಂಪ್ಯೂಟರ್ಗೆ ಎಂಟ್ರಿ ಮಾಡಿಸಿ ಕೊಡೋ ನಿಟ್ಟಿನಲ್ಲಿ ಇದ್ದೀವಿ. ಯಾರು ಇಲ್ಲಿ ಮುಂದೆ ಬರ್ತಿಲ್ಲ.
ಯಾರು ಮುಂದ್ ಬರ್ಬೇಕು?
ಖಾಸಗಿ ಖಾಸಗಿ ಕೊಡ್ಲಿಕ್ಕೆ.